ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಮ್ಮ ನನ್ನ ಅಮ್ಮ ನನ್ನ ಯೇಸುವಿನ ಅಮ್ಮ, ಅಮ್ಮ ನನ್ನ ಅಮ್ಮ ನನಗೆ ಯೇಸು ಕೊಟ್ಟ ಅಮ್ಮ. ಆವೇ ಮರಿಯಾ ಕನ್ಯಾ ಮಾತೆಯೇ, ಆವೇ ಮರಿಯಾ ಕನ್ಯಾ ಮಾತೆಯೇ. ಅಮ್ಮ ನನ್ನ ಅಮ್ಮ ನನ್ನ ಯೇಸುವಿನ ಅಮ್ಮ, ಅಮ್ಮ ನನ್ನ ಅಮ್ಮ ನನಗೆ ಯೇಸು ಕೊಟ್ಟ ಅಮ್ಮ. ದೇವರ ವಾಕ್ಯವ ನಂಬಿ ಧನ್ಯಳಾದೆ ನೀನು, ನನ್ನ ಪ್ರಭುವಿನ ತಾಯಿ ನೀ ಭಾಗ್ಯವತಿ ಅಮ್ಮ. ದೇವರ ವಾಕ್ಯವ ನಂಬಿ ಧನ್ಯಳಾದೆ ನೀನು, ನನ್ನ ಪ್ರಭುವಿನ ತಾಯಿ ನೀ ಭಾಗ್ಯವತಿ ಅಮ್ಮ. ಸರ್ವಶಕ್ತನು ನಿನಗೆ ಮಹತ್ ಕಾರ್ಯ ಮಾಡಿರುವ, ಆತನ ನಾಮಧೇಯ ನಿಜಕ್ಕೂ ಪರಮ ಪೂಜ್ಯವು. ಅಮ್ಮ ನನ್ನ ಅಮ್ಮ ನನ್ನ ಯೇಸುವಿನ ಅಮ್ಮ, ಅಮ್ಮ ನನ್ನ ಅಮ್ಮ ನನಗೆ ಯೇಸು ಕೊಟ್ಟ ಅಮ್ಮ. ಆವೇ ಮರಿಯಾ ಕನ್ಯಾ ಮಾತೆಯೇ, ಆವೇ ಮರಿಯಾ ಕನ್ಯಾ ಮಾತೆಯೇ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸುವಿನ ತಾಯಿ ಇಂದು ಶಿಲುಬೆ ಹಾದಿಯ ನಾಲ್ಕನೆಯ ಸ್ಥಳ ಕಲ್ವಾರಿ ಶಿಲುಬೆಯ ಹಾದಿಯ ಪ್ರಯಾಣದಲ್ಲಿ ಪ್ರಭು ಯೇಸು ತನ್ನ ಪ್ರೀತಿಯ ತಾಯಿಯನ್ನು ನೋಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಈ ಲೋಕವನ್ನೇ ರಕ್ಷಿಸಿದ್ದೀರಿ. ಗ್ಯಾಬ್ರಿಯಲ್ ದೇವದೂತನು ಕನ್ನಿಕೆಯಾದ ಮರಿಯಳ ಬಳಿ ಹೇಳಿದಂಥ ಮಂಗಳಕರವಾದ ವಾರ್ತೆ, ಸ್ವರ್ಗದ ಶಕ್ತಿ ನಿನ್ನ ಮೇಲೆ ಇಳಿದು ಬರುವುದು, ನಿನ್ನಿಂದ ಹುಟ್ಟಲಿರುವ ಮಗು ದೇವರ ಪುತ್ರ ಎನಿಸಿಕೊಳ್ಳುವನು, ಪಿತಾಮಹ ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು, ಆತನ ರಾಜ್ಯಭಾರ ಶಾಶ್ವತವಾದುದು, ಆತನ ಆಳ್ವಿಕೆಗೆ ಅಂತ್ಯವಿರದು. ಇಂಥ ಒಂದು ಮಂಗಳಕರವಾದ ವಾರ್ತೆಯನ್ನು ಕೇಳುವಾಗ ಮಾತೆ ಮರಿಯಮ್ಮನವರು ತಬ್ಬಿಬ್ಬಾದರು. ಇದೆಂಥ ಶುಭಾಶಯ, ಇದು ಹೇಗೆ ಸಾಧ್ಯ ನನ್ನ ಜೀವಿತದಲ್ಲಿ?
ಸ್ವರ್ಗದ ಶಕ್ತಿ, ಪರಾತ್ಪರನ ಆತ್ಮ ನಿನ್ನ ಮೇಲೆ ಇಳಿದು ಬಂದಾಗ ಇದೆಲ್ಲವೂ ನೆರವೇರುವುದು ಎಂದು ದೇವದೂತನು ಹೇಳಿದ ಸಮಯದಲ್ಲಿ ಆಕೆಗೆ ಎಷ್ಟು ಅರ್ಥವಾಯಿತೋ ಅರ್ಥವಾಗಲಿಲ್ಲವೋ, ಆದರೆ ಆಕೆ ಒಂದನ್ನು ಗ್ರಹಿಸಿಕೊಂಡಳು. ಸರ್ವಶಕ್ತನಾದ ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಇಗೋ, ನಾನು ನಿಮ್ಮ ದಾಸಿ, ನಿಮ್ಮ ಚಿತ್ತದಂತೆಯೇ ನನಗಾಗಲಿ ಎಂದು ತನ್ನ ಜೀವನವನ್ನೇ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟಂತ ಶ್ರೇಷ್ಠ ತಾಯಿ ಮಾತೆ ಮರಿಯಮ್ಮನವರು. ವಾಗ್ದಾನದಂತೆ, ಸಂದೇಶದಂತೆ ಮಗುವನ್ನೇನು ಪಡೆದುಕೊಂಡರು. ಆ ಮಗು ಮುಂದೆ ದಾವೀದನ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾನೆ, ರಾಜ್ಯಭಾರ ನಡೆಸುತ್ತಾನೆ ಎಂದು ತಾಯಿ ಎಣಿಕೆ ಮಾಡಿರಬಹುದು. ಆದರೆ ತಾನು ಕೈಯಾರೆ ಎತ್ತಿ ಹಾಲುಡಿಸಿ ಮುದ್ದಾಡಿ ಸಾಕಿ ಸಲಹಿದ ದೇವರ ಪುತ್ರ, ದೇವರ ಮಗು ಎಂದು ದೇವರ ಚಿತ್ತಕ್ಕನುಗುಣವಾಗಿ ಆ ಮಗುವನ್ನು ಬೆಳೆಸಿ ಮಗನನ್ನು ದೇವರ ಚಿತ್ತಕ್ಕನುಗುಣವಾಗಿ ಮುನ್ನಡೆಸಿದರು. ಶಿಲುಬೆಯ ಹಾದಿಯ ಪ್ರಯಾಣದಲ್ಲಿ ತಾಯಿ ನಿಸ್ಸಹಾಯಕವಾದ ಸ್ಥಿತಿ, ತನ್ನ ಮುದ್ದಾದ ಮಗು ಮುಳ್ಳಿನ ಕಿರೀಟ, ಚರ್ಮ ಕಿತ್ತು ರಕ್ತ ಧಾರಾಕಾರವಾಗಿ ಸುರಿಯುತ್ತಿದೆ. ಜನರೆಲ್ಲರೂ ಅಪಹಾಸ್ಯ ಮಾಡುತ್ತಿದ್ದಾರೆ. ಕ್ರೂರವಾದ ಸಿಪಾಯಿಗಳು ಚಾಟಿ ಏಟಿನಿಂದ ಒಡೆಯುವಾಗ ಬಹುಶಃ ಯೇಸುವಿನ ಬಾಯಿಯಲ್ಲಿ ಬಂದಿರುವ ಮಾತು ಆ ನೋವಿನ ಸಮಯದಲ್ಲಿ ಅಮ್ಮ ಎಂಬುದಾಗಿ. ಇವತ್ತು ನಾವು ಎಷ್ಟೇ ದೊಡ್ಡವರಾಗಿದ್ದರೂ ಸಹ ನಮ್ಮ ಕಷ್ಟ ಸಂಕಟದಲ್ಲಿ ನಮಗೆ ನೆನಪಾಗುವ ಶಬ್ದ ತಾಯಿಯ ಪ್ರೀತಿ, ಅಮ್ಮ ಎಂಬುದಾಗಿ. ಆದರೆ ಆ ನಿಸ್ಸಹಾಯಕ ಸ್ಥಿತಿಯಲ್ಲಿಯೂ ಸಹ ತಾಯಿ ತನ್ನ ಮಗನನ್ನ ಬೆಂಬಲಿಸಿದಳು. ಮಗನೇ, ನೀನು ಬಂದಿರುವುದು ಈ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ, ಸೋತು ಹೋಗಬೇಡ. ಆಕೆಯ ಕಣ್ಗಳು ಮಗನನ್ನು ನೋಡುವಾಗ ಧೈರ್ಯ ತುಂಬಿರಬಹುದು. ನಡೆ, ಇನ್ನು ಮುಂದಕ್ಕೆ ನಡೆ, ನಿನ್ನ ಗುರಿಯನ್ನು ತಲುಪು. ನನಗೆ ಸಂದೇಶ ಕೊಟ್ಟ ದೇವರ ಶಕ್ತಿ, ದೇವರ ಸಂದೇಶ, ದೇವರ ಚಿತ್ತವೇ ನಿನ್ನಲ್ಲಿ ನೆರವೇರುವುದು ಎಂದು ಅಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲೂ ತನ್ನ ಮಗನನ್ನು ಮುನ್ನಡೆಸಿದಂಥ ತಾಯಿ ಇಂದು ತಮ್ಮ ಮಕ್ಕಳ ದುರವಸ್ಥೆ, ತನ್ನ ಮಕ್ಕಳ ಯಾತನೆಯನ್ನು ನೋಡಿ ಅನೇಕ ತಾಯಂದಿರು ಕಣ್ಣೀರಿಡುತ್ತಿದ್ದಾರೆ. ಆ ಕಣ್ಣೀರು ದೇವರ ಸನ್ನಿಧಾನದಲ್ಲಿ ಸುರಿಸಲ್ಪಡಲಿ. ಮನುಷ್ಯನ ಮುಂದೆ ನಿನ್ನ ಕಣ್ಣೀರನ್ನ ಸುರಿಸಬೇಡ. ದೇವರ ಸನ್ನಿಧಾನದಲ್ಲಿ ನಿನ್ನ ಮಕ್ಕಳಿಗಾಗಿ ಕಣ್ಣೀರಿನಿಂದ ಪ್ರಾರ್ಥಿಸು. ನಿನ್ನ ಕಣ್ಣೀರನ್ನು ತನ್ನ ಬುದ್ದಲಿಯಲ್ಲಿ ಶೇಖರಿಸಿಟ್ಟುಕೊಳ್ಳುವ ಪ್ರಭು, ನಿನ್ನ ಕಣ್ಣೀರಿಗೆ ತಕ್ಕ ಸಮಯದಲ್ಲಿ ಪ್ರತಿಫಲವನ್ನು ಕೊಡುವ ಪ್ರಭು, ನಿನ್ನ ಕಣ್ಣೀರು ಅಮೂಲ್ಯವಾದುದು. ಪ್ರಭು ಯೇಸು ಮಾರ್ತಾ ಮರಿಯಳ ಮನೆಗೆ ಹೋಗುವಾಗ ಕಣ್ಣೀರಿನಿಂದ ಅಲ್ಲಿ ಮಹಿಳೆಯರು ಗೋಳಾಡುತ್ತಿರುವುದನ್ನು ಕಂಡು ಯೇಸು ಅವರೊಟ್ಟಿಗೆ ಸೇರಿ ಕಣ್ಣೀರಿಟ್ಟರು.
ದಾಸಿ ಹಾಗರಳು ಮರುಭೂಮಿಯಲ್ಲಿ ನನ್ನ ದುರವಸ್ಥೆಯನ್ನು ನೀಗಿಸಲು ಯಾರೂ ಇಲ್ಲವಲ್ಲ, ನನಗೆ ಸಹಾಯಕರು ಯಾರೂ ಇಲ್ಲವಲ್ಲ ಎಂದು ಕಣ್ಣೀರಿಟ್ಟಾಗ ಸರ್ವಶಕ್ತನಾದ ದೇವರು ಆಕೆಗೆ ಪ್ರತ್ಯಕ್ಷರಾಗಿ ಯೆಹೋವ ಲೆಹರೋಯಿ, ನನ್ನನ್ನು ಕಾಣುವ ದೇವರು, ಆಶೀರ್ವಾದವನ್ನ ಆಕೆ ಪಡೆದುಕೊಂಡಳು. ಹಿಜ್ಕೀಯನು ಕಣ್ಣೀರಿಟ್ಟಾಗ ಇಗೋ ನಿನ್ನ ಕಣ್ಣೀರನ್ನ ನೋಡಿದ್ದೇನೆ ಎಂದು ಅವನ ಪ್ರಾರ್ಥನೆಯನ್ನು ಆಲಿಸಿ ಅವನ ರೋಗವನ್ನು ಗುಣಪಡಿಸಿ ಆಯುಷ್ಯವನ್ನು ಅನುಗ್ರಹಿಸಿದಂಥ ದೇವರು. ವಿಧವೆ ಮಗನನ್ನ ಕಳೆದುಕೊಂಡು ಆ ತಾಯಿ ಗೋಳಾಡುತ್ತಿದ್ದಾಗ ಅಳಬೇಡ, ಸುಮ್ಮನಿರು ಎಂದು ಸತ್ತು ಬಿದ್ದಿದ್ದ ಮಗನನ್ನ ಜೀವಕ್ಕೆಬ್ಬಿಸಿ ಆಕೆಯ ದುಃಖವನ್ನ ಸಂತೋಷವನ್ನಾಗಿ ಮಾರ್ಪಡಿಸಿದ ಪ್ರಭು ಯೇಸು ಇಂದು ತನ್ನ ತಾಯಿಯ ನೋಟವನ್ನ ನೋಡಿ ಪ್ರೀತಿಯಿಂದ ಆಕೆಯನ್ನ ಸಂತೈಸುತ್ತಿದ್ದಾರೆ, ಆಕೆಯನ್ನು ಬಲಪಡಿಸುತ್ತಿದ್ದಾರೆ. ಈ ಸಮಯದಲ್ಲಿ ವಿಶೇಷವಾಗಿ ಎಲ್ಲ ವಿಧವೆ ತಾಯಂದಿರಿಗಾಗಿ ಪ್ರಾರ್ಥಿಸೋಣ. ವಿಧವೆಯರು ಅನ್ನುವ ಪದಕ್ಕಿಂತ ಅವರನ್ನ ತಾಯಂದಿರು ಎಂದು ಕರೆಯೋಣ. ತನ್ನ ಜೀವಮಾನ ಕಾಲವೆಲ್ಲ ಒಂದು ಹೆಣ್ಣು ಮಗು ಒಬ್ಬರನ್ನು ಮದುವೆಯಾಗಿ ಹೆಂಡತಿಯಾಗಿ ತನ್ನ ಗರ್ಭದಲ್ಲಿ ಶಿಶುವನ್ನ ಹೊತ್ತು ಆ ಪ್ರಸವ ವೇದನೆ ಎರಡನೆಯ ಮರಣ ಅಥವಾ ಆ ಮರಣಕರವಾದ ಪ್ರಸವ ವೇದನೆಯನ್ನು ಅನುಭವಿಸಿ ಎರಡನೆಯ ಜನ್ಮವನ್ನ ಪಡೆದುಕೊಂಡು ಆ ಮಗುವಿಗೂ ಈ ಲೋಕದಲ್ಲಿ ಜನ್ಮವನ್ನ ಕೊಡುತ್ತಾಳೆ. ತಾಯಿತನ ಶ್ರೇಷ್ಠವಾದುದು. ಆದ ಕಾರಣ ವಿಧವೆಯರಲ್ಲ, ಅವರು ತಾಯಂದಿರು. ಆ ತಾಯ್ತನ ಶ್ರೇಷ್ಠವಾದುದು. ದೇವರ ಸೃಷ್ಟಿ ಕಾರ್ಯದಲ್ಲಿ ಭಾಗಿಯಾಗಲು ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡುತ್ತಾರೆ. ಅದಕ್ಕಾಗಿ ದೇವರು ಆಕೆಯನ್ನು ಅಮೂಲ್ಯಳು, ಮಾನ್ಯಳು, ಗಣ್ಯಳು ಎಂದು ಎಣಿಕೆ ಮಾಡಿ ಪಕ್ಕೆಲುಬಿನಿಂದ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಎಲ್ಲ ಹೆಣ್ಣು ಮಕ್ಕಳಿಗಾಗಿ, ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರಿಗಾಗಿ, ಗರ್ಭಸ್ಥ ಮಕ್ಕಳಿಗಾಗಿ, ಆ ಪ್ರಸವ ವೇದನೆಯಿಂದ ನರಳುತ್ತಿರುವ, ಆಪರೇಷನ್ ಥಿಯೇಟ್ರಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳ ಬಲಹೀನಾವಸ್ಥೆಯಲ್ಲಿ ದೇವರ ಶಕ್ತಿ, ದೇವರ ಬಲ ಅಭಿಷೇಕವಾಗಿ ಸುರಿಸಲ್ಪಡಲಿ. ಹೆಣ್ಣು ಮಕ್ಕಳು ಬಲಹೀನರು ನಿಜ, ಆದರೆ ಪವಿತ್ರಾತ್ಮರ ಶಕ್ತಿಯಿಂದ ಅವರು ಬಲಶಾಲಿಗಳೇ ಆಗಿದ್ದಾರೆ, ದೇವರ ಮಹಿಮೆಯ ಪಾತ್ರೆಗಳಾಗಿದ್ದಾರೆ. ಯೇಸುವಿನ ರಕ್ಷಣೆಯ ಕಾರ್ಯದಲ್ಲಿ ಮಾತೆ ಮರಿಯಮ್ಮನವರು ಮಹಿಮೆಯ ಪಾತ್ರೆಯಾಗಿ ಉಪಯೋಗಿಸಲ್ಪಟ್ಟರು. ಸಹರಕ್ಷಕಿಯಾಗಿ ಆಕೆಯನ್ನು ಧರ್ಮಸಭೆ ಗೌರವಿಸುತ್ತದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ತಾಯಿಯನ್ನು ಶಪಿಸುವವನ ದೀಪ ಹಗಲಿನಲ್ಲೇ ಆರಿ ಹೋಗುತ್ತದೆ. ನೀನು ನನ್ನನ್ನು ಹೆತ್ತದ್ದೇಕೆ, ನನಗೇನು ಮಾಡಿದೆ ಎಂದು ತಾಯಿಯನ್ನು ನಿಂದಿಸುವವನು ಶಾಪಗ್ರಸ್ತನು, ಅವನ ಮನೆಯ ಅಡ್ಡಿಪಾಯ ಬಿದ್ದು ಹೋಗುತ್ತದೆ. ಇವತ್ತು ಪ್ರಭು ಯೇಸು ತನ್ನ ತಾಯಿಯನ್ನು ಪ್ರೀತಿಯಿಂದ ಬಲಪಡಿಸಿದ ರೀತಿಯಲ್ಲಿ ತಾಯಿ ಮತ್ತು ಮಕ್ಕಳ ಸಂಬಂಧಗಳು ನವೀಕರಿಸಲ್ಪಡಲಿ. ತಂದೆ ತಾಯಿಗಳ ಮೇಲೆ ಮಕ್ಕಳಿಗೆ ಕೋಪವಿದ್ದರೆ ಅವರನ್ನು ಕ್ಷಮಿಸಿ, ಪ್ರೀತಿಸಿ ತಮ್ಮ ಕರ್ತವ್ಯವನ್ನು ನೆರವೇರಿಸಲಿ. ತಾಯಿ ಮತ್ತು ತಂದೆಗಳಿಗೆ ಮಕ್ಕಳು ಮೋಸ ಮಾಡಿದ್ದರೆ ಯೇಸುವಿನ ನಾಮದಲ್ಲಿ ಆ ತಂದೆ ತಾಯಿಗಳು ಈ ಸಮಯದಲ್ಲಿ ಅವರನ್ನು ಕ್ಷಮಿಸಿ ಅವರನ್ನು ಆಶೀರ್ವದಿಸುವ ಕೃಪೆ ನಮಗೆ ಲಭಿಸಲಿ. ಯೇಸು ಮತ್ತು ಮಾತೆ ಮರಿಯಮ್ಮನವರು ಮುಖಾಮುಖಿಯಾಗಿ ನೋಡುವಾಗ ಅಲ್ಲಿ ಮಾತು ಕಾರ್ಯ ಮಾಡಲಿಲ್ಲ, ಕಣ್ಗಳು ಅನೇಕ ಮಾತುಗಳನ್ನಾಡಿದವು. ಅವರ ಕಣ್ಣಿನಿಂದ ಹರಿದು ಬಂದ ಕಣ್ಣೀರು ಅನೇಕ ಸಾಂತ್ವನವನ್ನು ಪರಸ್ಪರ ನೀಡಿತು. ಇವತ್ತು ತಂದೆ ತಾಯಿ ಮತ್ತು ಮಕ್ಕಳ ನಡುವಿರುವ ಬಾಂಧವ್ಯ ನವೀಕರಿಸಲ್ಪಡಲಿ. ಸಂಬಂಧಗಳು ಪವಿತ್ರಾತ್ಮರ ಕೃಪೆಯಲ್ಲಿ ದೃಢವಾಗಲಿ. ಪವಿತ್ರಾತ್ಮರ ಪ್ರೀತಿ, ಶಾಂತಿ, ಸಮಾಧಾನ, ಅನ್ಯೋನ್ಯತೆಯಿಂದ ಆ ಕುಟುಂಬ ಜೀವಿತ ಕಟ್ಟಿ ಎಬ್ಬಿಸಲ್ಪಡಲಿ. ಎಲ್ಲ ವಿಧವೆಯರಿಗಾಗಿ ಪ್ರಾರ್ಥಿಸೋಣ. ಗಂಡನನ್ನು ಕಳೆದುಕೊಂಡು, ಮಕ್ಕಳನ್ನು ಕಳೆದುಕೊಂಡು ಒಂಟಿಯಾಗಿ ನರಳಾಡುತ್ತಿರುವ ವಯಸ್ಸಾದ ತಂದೆ ತಾಯಿಯಂದಿರು ರೂತಳ ಜೀವಿತವನ್ನು ಕಟ್ಟಿ ಎಬ್ಬಿಸಿದ ರೀತಿಯಲ್ಲಿ ನನ್ನ ಜೀವನ ಮಾರ ಕಹಿಯಾಗಿದೆ ಎಂದು ನುಡಿದಂಥ ನವೋಮಿಯನ್ನು ಮತ್ತೆ ಆಕರ್ಷಣೀಯ ವ್ಯಕ್ತಿಯಾಗಿ ದೇವರು ಆಶೀರ್ವದಿಸಿ ಅವರ ಸಂತಾನವನ್ನ ಅಭಿಷೇಕ ಮಾಡಿದ ಒಂದು ಅಭಿಷೇಕ ನಮ್ಮೊಬ್ಬೊಬ್ಬರ ಕುಟುಂಬದಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ತಂದೆ ದೇವರ ಕೃಪಾಶೀರ್ವಾದ, ಪ್ರಭು ಯೇಸು ಕ್ರಿಸ್ತರ ಶಾಂತಿ ಸಮಾಧಾನ, ಪವಿತ್ರಾತ್ಮರ ಅನ್ಯೋನ್ಯತೆ ನಮ್ಮೊಬ್ಬೊಬ್ಬರ ಹೃನ್ಮನಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ, ವಿಶೇಷವಾಗಿ ತಂದೆ ತಾಯಿ ಮತ್ತು ಮಕ್ಕಳ ಬಾಂಧವ್ಯ ಸ್ಥಿರಪಡುವಂತೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.